ನಮಸ್ಕಾರ, ಉತ್ತರ ಕರ್ನಾಟಕ ನ್ಯೂಸ್ಗೆ ಸ್ವಾಗತ. ಜಿಲ್ಲಾ ಪಂಚಾಯತ್ ಬೀದರ್ ಮತ್ತು ಪಶುಪಾಲನಾ ಮತ್ತು ಪಶು ವೈದ್ಯ ಸೇವಾ ಇಲಾಖೆ ಬೀದರ್ ಸಂಯುಕ್ತಾಶ್ರಯದಲ್ಲಿ ಔರಾದ ತಾಲೂಕಿನ ಹೆಡಗಾಪೂರ ಗ್ರಾಮದಲ್ಲಿ ಹಮ್ಮಿಕೊಳ್ಳಲಾದ ಜಾನುವಾರು ತಳಿ ಸಂವರ್ಧನಾ ಮತ್ತು ತರಬೇತಿ ಕೇಂದ್ರದ ಶಂಕುಸ್ಥಾಪನೆ ಕಾರ್ಯಕ್ರಮದಲ್ಲಿ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ತರಬೇತಿ ಕೇಂದ್ರದ ಶಂಕುಸ್ಥಾಪನೆಯನ್ನ ನೆರವೇರಿಸಿದರು. ಶಂಕುಸ್ಥಾಪನೆಯನ್ನ ನೆರವೇರಿಸಿ ಮಾತನಾಡಿದಂತಹ ಸಚಿವರು, ಬೀದರ್ ಜಿಲ್ಲೆಯಲ್ಲಿ ಹಸು ಮತ್ತು ಕುರಿ ಸಾಕಾಣಿಕೆಗೆ ಉತ್ತಮ ವಾತಾವರಣವಿದೆ. ಹಾಗಾಗಿ ಹೈನುದ್ಯಮಕ್ಕೆ ಒತ್ತು ಕೊಡುವ ಅಗತ್ಯವಿದೆ. ಅದರೊಂದಿಗೆ ದೇಶಿ ತಳಿಗಳನ್ನು ಉಳಿಸುವ ಅಗತ್ಯವೂ ಇದೆ. ಇಲ್ಲಿ ಸ್ಥಾಪನೆಯಾಗುತ್ತಿರುವ ಕೇಂದ್ರದಲ್ಲಿ ಮುರ್ರಾ ಎಮ್ಮೆ ತಳಿಯ ಸಂತಾನ ಅಭಿವೃದ್ಧಿ, ಕೋಳಿ ಸಾಕಾಣಿಕೆ ಕೇಂದ್ರ, ಬಿದ್ರಿ ಮೇಕೆಗಳ ಸಾಕಾಣಿಕೆ ಮತ್ತು ಸಂತಾನೋತ್ಪತ್ತಿ ಕೇಂದ್ರಗಳನ್ನು ಇಲ್ಲಿ ಸ್ಥಾಪನೆ ಮಾಡಲಾಗುವುದು ಎಂದು ಹೇಳಿದರು.
ಬೀದರ್ ಚಾಮರಾಜನಗರಲ್ಲಿನೂ ಇವತ್ತು ಬೇರೆ ರಾಜ್ಯದ ಗಡಿಗಳಿದಾವೆ. ಇಲ್ಲಿ ಹೆಂಗೆ ತೆಲಂಗಾಣ, ಮಹಾರಾಷ್ಟ್ರ ಇದೆ, ಅಲ್ಲಿನೂ ಚಾಮರಾಜನಗರದಲ್ಲಿ ಕೇರಳ ಬರುತ್ತೆ. ಇವತ್ತು ಆ ಒಂದು ಭಾಗದಲ್ಲಿ ಈ ರೀತಿಯಲ್ಲಿ ಅಷ್ಟು ದೂರದಿಂದ ಅತ್ಯಂತ ಪ್ರೀತಿಯಿಂದ ವಿಶ್ವಾಸದಿಂದ ಬೀದರ್ ಜಿಲ್ಲೆ ಅಭಿವೃದ್ಧಿ ಆಗ್ಬೇಕು ಅಂತ ಹೇಳಿ ನನಗೆ ಸುಮಾರು ಸಲ ದೂರವಾಣಿ ಮುಖಾಂತರ ಮಾತನಾಡಿ ಕುರಿ ಇವತ್ತೆಲ್ಲ ಸಾಕಾಣಿಕೆ ಮಾಡ್ಲಿಕ್ಕೆ, ಇವುಗಳಿಗೆ ಅಭಿವೃದ್ಧಿ ಮಾಡ್ಲಿಕ್ಕೆ ಬಹಳ ಉತ್ತಮವಾದಂತ ಒಂದು ವಾತಾವರಣ ಇದೆ. ಹೀಗಾಗಿ ಹೈನು ಉದ್ಯಮ ಇದಕ್ಕೆ ಪ್ರೋತ್ಸಾಹ ಕೊಡ್ಬೇಕು. ಇವತ್ತೇನ್ ಪಶು ಸಂಪತ್ತಿದೆ, ಗೋ ಸಂರಕ್ಷಣೆ ಮಾಡ್ತೀವಿ, ಆ ಪಶು ಸಂಪತ್ತನ್ನು ಉಳಿಸ್ಬೇಕು, ಬೆಳೆಸ್ಬೇಕು, ಅದಕ್ಕೆ ಅಭಿವೃದ್ಧಿ ಮಾಡ್ಬೇಕು. ಹಾಗೆ ಇದ್ರ ಜೊತೆಯಲ್ಲಿ ಏನ್ ದೇಶಿ ತಳಿಗಳಿದ್ದಾವೆ, ಇವತ್ತು ನಾವು ನೋಡ್ತಾ ಇದ್ವಿ ಆಧುನಿಕ ಯುಗದಲ್ಲಿ ಬಹಳಷ್ಟು ಕಡೆ ಹೈಬ್ರಿಡ್ ತಳಿಗಳು ಬಂದು ಅದರ ಗುಣಮಟ್ಟ, ಹಾಲಿನ ಗುಣಮಟ್ಟ ಅಂತದ್ದು, ಮುರ್ರಾ ಎಮ್ಮೆ ತಳಿಯ ಸಂತಾನ ಅಭಿವೃದ್ಧಿ ಮಾಡುವಂಥದ್ದು, ಕೋಳಿ ಸಾಕಾಣಿಕೆ ಕೇಂದ್ರದಲ್ಲಿ ಘಟಕ ಪ್ರಾರಂಭ ಮಾಡುವಂಥದ್ದು, ಬಿದಿರಿ ಮೇಕೆಗಳ ಕೋಳಿ ಜೊತೆಯಲ್ಲಿ ಮೇಕೆಗಳ ಸಾಕಾಣಿಕೆ ಸಂತಾನೋತ್ಪತ್ತಿ ಮಾಡುವಂಥದ್ದು, ಕೆಂಗೂರಿ ತಳಿ ಸಂವರ್ಧನೆ ಮಾಡುವಂಥದ್ದು, ಆಧುನಿಕ ಹಂದಿ ಕುರಿ ಇವೆಲ್ಲ ಘಟಕಗಳು ಇಲ್ಲಿ ಪ್ರಾರಂಭ ಮಾಡಿ ಈ ಘಟಕಗಳ ಮುಖಾಂತರ ಇಲ್ಲಿ ಏನ್ ಹಿರಿಯ ಅಧಿಕಾರಿಗಳಿರ್ತಾರೆ, ಮಾನವ ಸಂಪನ್ಮೂಲ ವ್ಯಕ್ತಿಗಳಿರ್ತಾರೆ, ಅವರಿಗೆ ಇಲ್ಲಿ ಇಳ್ಕೊಳ್ಳಿಕ್ಕೂ ಜಾಗ ಅದರ ಮಂಜೂರಾತಿನೂ ಮಾಡ್ತೇವೆ. ಇಲ್ಲಿ ಏನು ಇವತ್ತು ಹೆಣ್ಣು ಕರುಗಳು ಇವತ್ತು ಬ್ರೀಡಿಂಗ್ ಆದ್ಮೇಲೆ ಇಲ್ಲಿ ಜನ್ಮ ತಾಳಿದ ಮೇಲೆ ಅವಕ್ಕೆ ರಿಯಾಯಿತಿ ದರದಲ್ಲಿ, ಕಡಿಮೆ ದರದಲ್ಲಿ ರೈತರಿಗೆ ಕೊಡುವಂತದಕ್ಕೆ ಯೋಜನೆಯನ್ನು ನಾವು ಹಾಕಿಕೊಂಡಿದ್ದೇವೆ. ಮತ್ತು ಇದಕ್ಕೆ ನಾನು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ನಿಧಿಯಿಂದಲೂ ಸಪೋರ್ಟ್ ಮಾಡ್ತೀನಿ, ಸಹಯೋಗ ಮಾಡ್ತೀನಿ ಅನ್ನುವಂತ ಭರವಸೆಯನ್ನು ಮಾನ್ಯ ಮಂತ್ರಿ ಅವರಿಗೆ ಕೊಟ್ಟಿದ್ದೇನೆ.
ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದಂತಹ ಪಶು ಸಂಗೋಪನಾ ಮತ್ತು ಚಾಮರಾಜನಗರದ ಉಸ್ತುವಾರಿ ಸಚಿವ ಕೆ ವೆಂಕಟೇಶ್ ಮಾತನಾಡಿ, ಸರ್ಕಾರವು ಜಾನುವಾರು ತಳಿ ಸಂವರ್ಧನಾ ಮತ್ತು ತರಬೇತಿ ಕೇಂದ್ರದ ಸ್ಥಾಪನೆಗೆ 24 ಕೋಟಿ ಹಣ ನೀಡುತ್ತಿದ್ದು, ಈಗಾಗಲೇ 5 ಕೋಟಿ ಹಣವನ್ನು ಬಿಡುಗಡೆಗೊಳಿಸಲಾಗಿದೆ. ಒಂದು ವರ್ಷದೊಳಗೆ ಕಾಮಗಾರಿಯನ್ನ ಪೂರ್ಣಗೊಳಿಸಲಾಗುವುದು ಎಂದು ಹೇಳಿದರು.
4.5 ಕೋಟಿ ಅಂದಾಜು ವೆಚ್ಚದಲ್ಲಿ ಇದಕ್ಕೆ ಒಂದು ಪ್ಲಾನ್ ಎಸ್ಟಿಮೇಟ್ ಮಾಡಿ ಇದನ್ನ ಈಗ ನಮ್ಮ ಸರ್ಕಾರ ನಬಾರ್ಡಿಂದ ಸಾಲ ತಗೊಂಡು ಇದನ್ನ ನಿರ್ಮಾಣ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡಿ ನಮ್ಮ ಸರ್ಕಾರ ಬಂದ ಮೇಲೆ ಇದಕ್ಕೆ ಹಣ ಮಂಜೂರು ಮಾಡಿಸಿದೆ. ಈ ನಬಾರ್ಡಿಂದ ಸಾಲ ತಗೊಳ್ಳೋದು ಅಂದ್ರೆ ಕರ್ನಾಟಕ ಸರ್ಕಾರ ವಾಪಸ್ ತೀರಿಸ್ಬೇಕಾದ್ರೆ ಹಂಗೆ ಕೊಡೋಲ್ಲ, ಬಡ್ಡಿ ಕೊಡ್ತಾರೆ. ನಬಾರ್ಡಿಂದ ನಾವು ಸಾಲ ತಗೊಂಡ್ರೆ ಅದಕ್ಕೆ ನಾವು ಬಡ್ಡಿ ಕೊಡಬೇಕು. ಹೀಗಾಗಿ ನಬಾರ್ಡಿಂದ ಸಾಲ ತಗೊಂಡು ಇದನ್ನು ನಿರ್ಮಾಣ ಮಾಡಲಿಕ್ಕೆ ಚವ್ಹಾಣ್ ಅವ್ರು ಮಾಡಿದ್ದನ್ನು ಬಿಡಬಾರ್ದು ಅಂತೇಳಿ ನಾವು ತೀರ್ಮಾನ ಮಾಡ್ತಾ ಇದ್ದೀವಿ. ನಮಗೆಲ್ಲ ಒಂದು ವಿಶೇಷವಾದ ವಿಚಾರ ತಿಳಿಸು. ನಮಗೆಲ್ಲ ಗೊತ್ತಿರೋ ಹಾಗೆ ಹಿಂದೆ ನಂಜುಂಡಪ್ಪ ವರದಿನಲ್ಲಿ ಬೀದರ್ ಜಿಲ್ಲೆಯೆಲ್ಲ ಹಿಂದುಳಿದ ಭಾಗಗಳು ಅಂತೇಳಿ ತೀರ್ಮಾನ ಮಾಡಿ, ಹೀಗಾಗಿ ಅಲ್ಲಿ ಉಸ್ತುವಾರಿ ನಾನು ಅಲ್ಲಿದ್ದೀನಿ ಅಷ್ಟೇ, ಉಸ್ತುವಾರಿ ಸಚಿವನಾಗಿದ್ದೀನಿ. ಮೊನ್ನೆ ನಾವು ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ಕಾರ್ಯಕ್ರಮವನ್ನು ಮಾಡಿದ್ವಿ. ಬೀದರಿಂದ ಪ್ರಾರಂಭ ಆಗಿ ಚಾಮರಾಜನಗರ ಕೊನೆ ಗಡಿ ಭಾಗದಲ್ಲಿ ಅದನ್ನು ಅಂತ್ಯ ಮಾಡಬೇಕು ಅಂತೇಳಿ ಸುಮಾರು 25 ಲಕ್ಷ ಜನ ಭಾಗಿಯಾಗಿ ಕಾರ್ಯಕ್ರಮವನ್ನು ಮಾಡಿದ್ವಿ. ಇಲ್ಲಿ ನಮ್ಮ ಖಂಡ್ರೆ ನೇತೃತ್ವದಲ್ಲಿ ಇಲ್ಲಿ ಪ್ರಾರಂಭ ಮಾಡಿದ್ರೆ ಚಾಮರಾಜನಗರ ಅತಿ ಹಿಂದುಳಿದಂಥ ಜಿಲ್ಲೆ. ಈಗ ಇತ್ತೀಚೆಗೆ ಸ್ವಲ್ಪ ಹೆಚ್ಚು ಬೆಳವಣಿಗೆಯನ್ನು ಕಾಣ್ತಾ ಇದೆ. ಹೀಗಾಗಿ ಚಾಮರಾಜನಗರ ಜಿಲ್ಲೆ ಅಭಿವೃದ್ಧಿ ಜೊತೆಗೆ ಅಲ್ಲಿ ಜನಜೀವನದ ಅವರ ಬದುಕು ಸಹ ದಿನೇ ದಿನೇ ಸುಧಾರಣೆ ಆಗ್ತಕ್ಕಂಥ ದಿಕ್ಕಿನಲ್ಲಿ ನಡೀತಾರೆ. ಜನರ ಬದುಕೆಲ್ಲ ಸುಧಾರಣೆ ಆಗಬೇಕು ಅಂತ ಹೇಳಿದ್ರೆ ಇಂಥ ಕಾರ್ಯಕ್ರಮಗಳು ನಾವೆಲ್ಲ ಮಾಡಬೇಕು. ಇಲ್ಲಿ ಬೀದರ್ನಲ್ಲಿ ಈ ಕಾರ್ಯಕ್ರಮ ಮಾಡ್ತಾ ಇರೋದು ಉದ್ದೇಶ ನಮ್ದು ಏನಪ್ಪಾ ಅಂದ್ರೆ, ಈಗ ಏನಿರ್ತಕ್ಕಂಥ ನಿಮ್ಮಲ್ಲಿ ಸ್ಥಳೀಯವಾಗಿರ್ತಕ್ಕಂಥ ತಳಿಗಳೇನಿದ್ದಾವೆ, ನಿಮ್ಮ ಸ್ಥಳೀಯವಾದಂಥ ತಳಿಗಳನ್ನೇ ಇನ್ನೂ ಹೆಚ್ಚು ವ್ಯಾಪಕವಾಗಿ ಅದನ್ನ ವಿಸ್ತಾರ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇಲ್ಲಿ ನಾವು ಸಂಶೋಧನಾ ಕೇಂದ್ರವನ್ನು ಮಾಡ್ತಾ ಇದ್ದೀವಿ. ನಮ್ಮ ಅಧಿಕಾರಿಗಳನ್ನ ಕೇಳ, ಎಮ್ಮೆಗಳು ರೋಡಲ್ಲಿ ಬರ್ತಾ ಇತ್ತು, ಈ ಎಮ್ಮೆಗಳು ಎಷ್ಟು ಹಾಲು ಕೊಡುತ್ತೆ ಅಂತ ಕೇಳಿದೆ. ಒಂದ್ ದಿನಕ್ಕೆ ಒಂದು 8 ರಿಂದ 10 ಲೀಟರ್ ಹಾಲು ಕೊಡುತ್ತೆ ಅಂತ ಹೇಳಿ. ಇದು ರೈತರಿಗೆ ಅನುಕೂಲ ಆಗುತ್ತೆ ಇದರಿಂದ ಅಂತ ಕೇಳಿ. ಇಲ್ಲ, ಹೊಸ ಹೊಸ ನಾವು ಹೊಸ ಹೊಸ ತಳಿಗಳನ್ನು ನಾವು ಮಾಡಿ ಸಂಶೋಧನೆ ಮಾಡಿ ಅವ್ರಿಗೆ ಹೊಸ ಹೊಸ ತಳಿಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡೋ ಉದ್ದೇಶದಿಂದನೇ ನಾವು ಈ ಸಮುಚ್ಚಯದಲ್ಲಿ ಸ್ಥಾಪನೆ ಮಾಡ್ತಾ ಇದ್ದೀವಿ. ಹೊಸ ಈಗ ನಿಮ್ಮ ಸ್ಥಳೀಯ ಏನು ನಿಮ್ಮ ಎಮ್ಮೆಗಳಿದ್ದಾವೆ, ದನಗಳಿದ್ದಾವೆ, ಕುರಿಗಳಿದ್ದಾವೆ, ಏನು ಮುರ್ರಾ ಎಮ್ಮೆ ಇದೆ, ಕೆಂಪು ಕಂದಾರಿ ಇದೆ, ಇವನ್ನೆಲ್ಲ ಮತ್ತೆ ಅದನ್ನ ಕ್ರಾಸ್ ಫೀಡ್ ಮಾಡಿ ಹೊಸ ಹೊಸದಾಗಿ ಅದನ್ನ ಮಾಡಿ ಸಂಶೋಧನೆ ಮಾಡಿ ನಿಮಗೆ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸ ಮಾಡಬೇಕು ಅಂತೇಳಿ ಈ ಒಂದು ಸಂಶೋಧನಾ ಕೇಂದ್ರವನ್ನು ಸ್ಥಾಪನೆ ಮಾಡ್ತಾ ಇದ್ದೇವೆ. ಜೊತೆ ಜೊತೆಯಲ್ಲೇ ಇಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ, ವಿದ್ಯಾರ್ಥಿಗಳೇ, ಇಲ್ಲಿ ಅವರಿಗೆ ಟ್ರೈನಿಂಗ್ ಕೊಟ್ಟು 32 ಎಕರೆ ಜಮೀನು ಕೊಟ್ಟಿದ್ದಾರೆ ಸರ್ಕಾರ. 34.5 ಕೋಟಿ ಹಣ ಮಂಜೂರು ಮಾಡಿದೆ. ಈಗಾಗಲೇ ನಾವು 5 ಕೋಟಿ ಹಣ ಬಿಡುಗಡೆ ಮಾಡಿದ್ದೀವಿ. ಈಗ ಆಲ್ರೆಡಿ ರಿಲೀಸ್ 5 ಕೋಟಿ ಹಣ ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ಕೆಲಸ ಪ್ರಾರಂಭ ಆಗ್ಬೇಕು. ಆ ಕೆಲಸ ಪ್ರಾರಂಭ ಆಗ್ಬೇಕು ಅನ್ನೋ ಉದ್ದೇಶದಿಂದ ನಾವು ಚವ್ಹಾಣ್ರಿಗೆ ಮನವಿ ಮಾಡಿ ಇದು ಪ್ರಾರಂಭ ಮಾಡ್ಸೋಣ, ಚವ್ಹಾಣ್ರವರು ದಯವಿಟ್ಟು ನೀವೆಲ್ಲ ಸಹಕಾರ ಕೊಡಿ ಅಂತೇಳಿ. ಪಾಪ ಅವರು ಸಹ ನಮಗೆ ಬಂದು ಸಹಕಾರ ಕೊಟ್ಟಿದ್ದಾರೆ, ಅವರಿಗೆ ಧನ್ಯವಾದ ಹೇಳ್ತೇನೆ. ಈ ಭಾಗದಲ್ಲಿ ಒಂದು ಕೇಂದ್ರ ಸ್ಥಾಪನೆ ಆಗೋದು ಬಹಳ ಮುಖ್ಯ ಇದೆ. ಜೊತೆಗೆ ನಮ್ಮ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಇವರು ಹೇಳಿದ್ರು, ನಮ್ಮ ಮಂತ್ರಿಗಳು ಮಾತಾಡ್ತಾ ಹೇಳಿದ್ರು, ಇಲ್ಲಿ ಹೆಚ್ಚು ಇದನ್ನ ತಾವೆಲ್ಲ ಒದಗಿಸ್ಕೊಡ್ಬೇಕು ಅಂತ ಹೇಳಿ. ಬೀದರ್ ಜಿಲ್ಲೆಯಲ್ಲಿ ಡಿ ಗ್ರೂಪ್ ಒಂದು ಬಿಟ್ರೆ, ನಿಮ್ಮ ಡಿ ಗ್ರೂಪ್ ಒಂದು ಬಿಟ್ರೆ ಎಲ್ಲ ಡಿ ಗ್ರೂಪ್ ಅಂದ್ರೆ ಈ ಕಸ ಬೀಗ ತೆಗೆಯೋರು, ಆಸ್ಪತ್ರೆ ಬೀಗ ತೆಗೆಯೋರು.
ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದಂತಹ ಔರಾದ ಶಾಸಕ ಪ್ರಭು ಚವ್ಹಾಣ್ ಮಾತನಾಡಿ, ಈ ಕೇಂದ್ರದ ಶಂಕುಸ್ಥಾಪನೆ ನಮ್ಮ ಸರ್ಕಾರದ ಅವಧಿಯಲ್ಲೇ ಆಗಬೇಕಾಗಿತ್ತು. ಆದರೆ ರೈತರ ಮನವೊಲಿಸಿ ಜಮೀನು ತೆಗೆದುಕೊಳ್ಳುವುದರಲ್ಲಿ ಚುನಾವಣೆ ಬಂತು, ಹಾಗಾಗಿ ಈ ಕೆಲಸ ತಡವಾಯಿತು. ನಮ್ಮ ಸರ್ಕಾರದ ಅವಧಿಯಲ್ಲಿ 50 ಕೋಟಿ ಹಣ ಖರ್ಚು ಮಾಡಿ ಹೆಡ್ಗಾಪುರದಲ್ಲಿ ಜಿಲ್ಲಾ ಗೋಶಾಲೆಯನ್ನ ನಿರ್ಮಿಸಲಾಗಿದೆ. ಆದರೆ ದುರ್ದೈವ ಅಲ್ಲಿ ಒಂದು ದನವೂ ಇಲ್ಲ. ಸರ್ಕಾರ ಕೂಡಲೇ ಗೋಶಾಲೆಯನ್ನ ಪ್ರಾರಂಭ ಮಾಡಬೇಕು. ಅದೇ ರೀತಿ ರಾಜ್ಯದಲ್ಲಿರುವಂತಹ ಎಲ್ಲಾ ಪಶು ಆಂಬ್ಯುಲೆನ್ಸ್ ಸರಿಯಾಗಿ ಕಾರ್ಯನಿರ್ವಹಿಸುವಂತೆ ಸಚಿವರು ಕ್ರಮ ಕೈಗೊಳ್ಳಬೇಕು ಎಂದು ಹೇಳಿದರು.
ಈಗೊತ್ತಾ ಹೆಡ್ಗಾಪುರ್ನಲ್ಲಿ ಔರಾದ್ ವಿಧಾನಸಭಾ ಕ್ಷೇತ್ರ ವೆಂಕಟೇಶಿ ಆಮೇಲೆ ಹಿಂಗ ಹೇಳ್ಬೇಡಪ್ಪ, ಕಡಿಮೆ ಮಿಸ್ಟೇಕ್ ಆಗತ್ತೆ. ಖುಷಿ ಬಿ ಆಗ್ತಾ ಇದೆ, ಆಮೇಲೆ ಲೇಟ್ ಆಗಿದೆ. ಅದಕ್ಕಾಗಿ ಪಶುಪಾಲನೆ ಮತ್ತು ಪಶು ವೈದ್ಯಕೀಯ ಇಲಾಖೆ ಬೀದರ್ ಜಾನುವಾರು ತಳಿ ಸಂವರ್ಧನಾ ಕೇಂದ್ರ ಹೆಡ್ಗಾಪುರ್ ಈ ವೇದಿಕೆ ಮೇಲಿರುವ ಈಗೊತ್ತಾ ತಮ್ಮ ಜೊತೆ ಸರಿಯಾಗಿ ತಾಲೂಕಾ, ಬ್ಯಾಕ್ವರ್ಡ್ ತಾಲೂಕಾ, ಬಾರ್ಡರ್ ತಾಲೂಕಾ, ಎಲ್ಲಿ ಹೋದ್ರೆ ಮಹಾರಾಷ್ಟ್ರ, ಎಲ್ಲಿ ಹೋದ್ರೆ ತೆಲಂಗಾಣ, ಭಯ್ಯ ಏಕ್ ಮಿನಿಟ್ ಆಮೇಲೆ ಈ ಭಾಗಕ್ಕೆ ನಾವು ನಮ್ಮ ಔರಾದ್ ಮಹಾಜನತಾ ಆಶೀರ್ವಾದದಿಂದ 2008ರಿಂದ ಸೇವಾ ಮಾಡ್ತಾ ಇದ್ದೀನಿ. ನಮ್ಮ ವಿಧಾನಸಭಾ ಕ್ಷೇತ್ರದಲ್ಲಿ ಧೋಳಿ ಯೂನಿಟ್ MB ಆಗಿಲ್ಲ. ಅದಕ್ಕಾಗಿ ನಾವು ಮಹಾಜನತಾ ಕೃಪೆಯಿಂದ ಸಚಿವ ಆದ್ಮೇಲೆ ನಾವು ನಾಮಾಡಿಯಿಂದ ನಾನು ಸ್ವಂತ ಖಂಡ್ರೆ ಸಾಹೇಬ್ರೆ ಪೂನಾ 4 ಟೈಮ್ ಹೋಗಿದ್ದೀನಿ.
ಅವ್ರು ಮಾಡ್ತಾ ಇಲ್ಲ, ಯಾವ ಟೈಮ್ ರಿಜೆಕ್ಟ್ ಮಾಡಿದ್ರು. ಆಮೇಲೆ ಅಲ್ಲಿ ಜಾಗ ಸಿಗ್ತಾ ಇಲ್ಲ. ಇಲ್ಲಿ ನಮ್ಮ ಪೂರಾ ಹೆಡ್ಗಾಪುರ್ ಗ್ರಾಮ ಇಲ್ಲಿ ಶ್ರೀಮಂತ್ ಪಾಟೀಲ್ ಅವ, ಟೀಮ್ ಅವ, ರಾಮಶೆಟ್ಟಿ ಅವ, ನಮ್ಮ ಸುರಳೆ ಅವ, ಎಲ್ಲ ರೈತರಿಗೆ ಕನ್ವಿನ್ಸ್ ಮಾಡಿದೀನಿ, ಜಾಗ ಕೊಡ್ತಾ ಇಲ್ಲ. ನಾನು ಹೇಳಿದೀನಿ, ಈ ಪ್ರಾಜೆಕ್ಟ್ ಬಂದ್ರೆ ಮಿನಿಮಮ್ 50 ಜನಗೆ ನೌಕರಿ ಸಿಗತ್ತೆ, ರೈತರಿಗೆ ಒಳ್ಳೆ ಆಗತ್ತೆ, ನಮ್ಮ ಗೋಮಾತಾ ರಕ್ಷಣೆ ಆಗತ್ತೆ, ಪಶುಸಂಗೋಪನೆ ಜಾಸ್ತಿ ಆಗತ್ತೆ. ಅದು ವಿನಂತಿ ಮಾಡಿ ನಾನು ಜನರಿಗೆ ಮನವೊಲಿಸಿ ಈ ಜಾಗ ಆಯ್ಕೆ ಮಾಡಿದೀನಿ. ಈ ಜಾಗ ಆಯ್ತು ಗೋಮಾಲ ಜಾಗ. ಗೋಮಾಲ ಜಾಗ ಬೇರೆ ಬೇರೆ ಜನ ಕಬ್ಜಾ ಮಾಡಿದ್ರು. ಅವ್ರು ವಿನಂತಿ ಮಾಡಿ 33 ಎಕರೆ ಜಾಗ ಆಯ್ಕೆ ಮಾಡಿದ್ದೀನಿ. ಆಮೇಲೆ ಈ ನಮ್ಮ ಸರ್ಕಾರದಲ್ಲಿ ಟೆಂಡರ್ ಆಗ್ಬೇಕಿತ್ತು. ಏನಾಯ್ತು, ನಮ್ಮ ಕಮಿಷನರು ಲ್ಯಾಂಡ್ ಆರ್ಮಿ ಕೊಡ್ಬೇಕು, ನಿರ್ಮಿತಿ ಕೊಡ್ಬೇಕು, ಪಿಯುಡಿ ಕೊಡ್ಬೇಕು. ಈ ಜಹಡಾನಲ್ಲಿ ನಾನು ಹೇಳಿ ಪಿಯುಡಿ ಕೊಡ್ರಿ, ಅವ್ರು ಹೇಳಿದ್ರು ಲ್ಯಾಂಡ್ ಆರ್ಮಿ ಕೊಡ್ರಿ, ಅವ್ರು ಬೇರೆ ಹೇಳಿದ್ರು ನಿರ್ಮಿತಿ ಕೊಡ್ರಿ. ನಮ್ ಡೈರೆಕ್ಟರ್ ಪಾಳಗರ್ ಇತ್ತು ಇಲ್ಲಿ. ಅದಕ್ಕಾಗಿ ನಾವು ಥೋಡಾ ಹಿಂಗ್ ಹಿಂಗ್ ಜಹಡಾನಲ್ಲಿ ಎಲೆಕ್ಷನ್ ಆಯ್ತು. ನಮ್ಮ ಭಾಗ್ಯ ವೆಂಕಟೇಶ್ ಅವರು, ನಮ್ ಖುಷಿ ಇದೆ. ನಾವು ಒಂದೇ ನಮ್ಮ ಈಶ್ವರ ಖಂಡ್ರೆ ಹೇಳಿದ್ರು, ಸರ್ಕಾರ ಬಂದ ಮೇಲೆ ಸರ್ಕಾರ. ಅದಕ್ಕಾಗಿ.